Parapet ವಾಲಲ್ಲಿ ಈ ಥರ ಕ್ರಾಕ್ಸ್ ಬರುತ್ತಾ? ಈ crack ಬರಬಾರ್ದು ಅಂದರೆ coping ಕಾಂಕ್ರೀಟ್ ಹಾಕಬೇಕು. ಈ ಕ್ರಾಕ್ಸ್ ಹೀಗೆ ಇದ್ದರೆ ನೀರು ಇಳಿದು ಇಳಿದು ಈ ಜಾಗದಲ್ಲಿ ಪ್ಯಾಚ್ Work ಮತ್ತೆ ಹೊಡೆದ್ಬಿಟ್ಟು ಮಾಡಬೇಕಾಗತ್ತೆ. ಈ ಕ್ರಾಕ್ಸು ಬರ್ದಂಗೆ ತಡೆಯೋದು ಹೇಗೆ? ಈಗ Parapet wall ಮೇಲೆ ಎರಡು ರಾಡ್ ಕುಟ್ಕೊಳ್ಳೋಣ. ಎರಡು ರಾಡ್ ಕೊಡೋದ್ರಿಂದ ಸ್ಟ್ರೈಟ್ crack ಬರಲ್ಲ. ಮತ್ತು ಇವಾಗ ಕಾಂಕ್ರೀಟ್ ಹಾಕೋದಕ್ಕೆ ಚಿಕ್ಕ ಚಿಕ್ಕದು ಒಂದು ಎರಡು ರಾಡ್ ಕೊಟ್ಕೊಳ್ಳೋಣ. ಅದರ ಮೇಲೆ ಮಟ್ಕೋಲು ಈ ಕಡೆ ಒಂದು ಆ ಕಡೆ ಒಂದು ಎರಡು ಮಟ್ಕೋಲು ಇಟ್ಕೊಳ್ಳೋಣ. ನೋಡಿ, ಇಟ್ಟಾದಮೇಲೆ ಇದು you clamp ಒಳಗಡೆ 9 ಇಂಚು ಸ್ಪೇಸಿಂಗ್ ಕೊಟ್ಕೊಂಡಿದ್ವಿ. ಯಾಕಂದರೆ 6 ಇಂಚು ವಾಲು, ಎರಡು ಮಟ್ಕೋಲು 3 ಇಂಚು ಬರುತ್ತೆ. ಟೋಟಲು 9 ಇಂಚು ಸ್ಪೇಸಿಂಗ್ ಬೇಕಾಗುತ್ತೆ. ಈ ಥರ ಯು ಶೇಪಲ್ಲಿ ರಿಂಗ್ ಹೊಡ್ಕೊಂಡ್ರೆ ಈ ಥರ ನಮಗೆ ನೋಡಿ ಈಗ ಹಾಕ್ಬೋದು. ಈ ಕಡೆ ಒಂದು ಆ ಕಡೆ ಒಂದು ಹಾಕ್ಬಿಟ್ರೆ ಈ ಮಟ್ಕೋಲ್ನ ಇಬ್ಬರು ಹಾಲು ಹಿಡ್ಕೊಳ್ಳೋ ಕೆಲಸ ಇರೋದಿಲ್ಲ. ಇಲ್ಲಿ ಯಾರೂ ಬೇಕಾಗಿಲ್ಲ ಇದನ್ನು ಹಿಡ್ಕೊಳ್ಳೋಕ್ಕೆ, ಒಬ್ಬರೇ ನಿಂತ್ಕೊಂಡು ಅಡ್ಜಸ್ಟ್ಮೆಂಟ್ ಮಾಡಿಬಿಟ್ಟು ಕಾಂಕ್ರೀಟ್ ಹಾಕ್ಬೋದು. ನೋಡಿ ಇವಾಗ ಈಗ ಫಸ್ಟು ತಿಳಿ ಹಾಕ್ಕೊಳ್ಳೋಣ. ಕೆಳಗಡೆಗೆ ಗೋಡೆ ಮೇಲೆ ಧೂಳು ಸಿಮೆಂಟು ನೀರು ಮಿಕ್ಸ್ ಮಾಡಿರೋ ತಿಳಿ ಹಾಕ್ಕೊಳ್ಳೋಣ. ಇದು ಬಂದು ಬಾಟಮ್ giant crack ಬಿಟ್ಕೊಡಲ್ಲ. ಕಾಂಕ್ರೀಟ್ reshu ಬಗ್ಗೆ ನೋಡೋಣ. ಇದು ಸಿ ಸ್ಯಾಂಡು ಒಂದು ಮೂಟೆಗೆ 5 ಬಾಂಡ್ಲಿ ಹಾಕ್ತಾಯಿದ್ದೀವಿ. ಇಲ್ಲಿ 1.5 ಮೂಟೆ ಸಿಮೆಂಟ್ ಉಯ್ದಿದ್ದೀವಿ, 7.5 ಬಾಂಡ್ಲಿ ಸಿ ಸ್ಯಾಂಡ್ ಹಾಕ್ಕೊಂಡಿದ್ದೀವಿ. ಈಗ ಇದನ್ನು ಎರಡು ಸಾರಿ ಮಿಕ್ಸ್ ಮಾಡ್ಕೊಬೇಕು. ಇದು ಎರಡನೇ ಸಾರಿ ನೋಡಿ ಮಿಕ್ಸ್ ಮಾಡ್ಕೊಳ್ಳೋದು. ಈಗ ಇದು ಬಟಾಣಿ ಜಲ್ಲಿ 10 mm, 6 mm use ಮಾಡ್ಬೋದು, 10 mm use ಮಾಡ್ಬೋದು. ಇಲ್ಲಿ 10 ಬಾಂಡ್ಲಿ ಬಟಾಣಿ ಜಲ್ಲಿ ಹಾಕ್ತಾಯಿದ್ದೀವಿ ಇದಕ್ಕೆ. ಆಮೇಲೆ ನೀರು ಬಿಟ್ಕೊಳ್ಳೋಣ. ನೀರು ಬಿಟ್ಕೊಂಡು ಕಾಂಕ್ರೀಟ್ ನೀಟಾಗಿ ಕಲಿಸ್ಕೊಬೇಕು. ಇವಾಗ ನೋಡಿ ಈ ಥರ ಕಲಿಸ್ಕೊಬೇಕು. coping ಕಾಂಕ್ರೀಟ್ ಹಾಕುವಾಗ ಧೂಳು ಸಿಮೆಂಟ್ ಹೆಚ್ಚಾಗಿ ಹಾಕ್ಕೊಬೇಕು. ಈ ರೇಷಿಯೋಲಿ ಹಾಕ್ಕೊಂಡ್ರೆ ಲೈಫಲ್ಲಿ ಪ್ರಾಬ್ಲಮ್ಸ್ ಬರೋದಿಲ್ಲ. ನೋಡಿ ಕಾಂಕ್ರೀಟ್ ಫಸ್ಟ್ ಲೇಯರ್ ಹಾಕೋಣ. ಈ ತಿಳಿ ಕೆಳಗಡೆ ತಿಳಿ ಹಾಕಿದ್ದೀವಲ್ಲ, ಆ ತಿಳಿ ಹಾಕೋದ್ರಿಂದ ಗೋಡೆಗೂ ಕಾಂಕ್ರೀಟ್ಗೂ ಸೆಂಟ್ರ್ giant crack ಬರೋಲ್ಲ. ಮೇಯ್ನ್ crack ಅನ್ನೋದು ಲೈಫಲ್ಲಿ ಬರೋದಿಲ್ಲ. ಆ ರಾಡ್ನ ಕಾಂಕ್ರೀಟ್ ಮಧ್ಯಕ್ಕೆ ಸ್ವಲ್ಪ ಎತ್ಕೊಬೇಕು, ಮಧ್ಯದಲ್ಲಿರಬೇಕು ರಾಡು, ತುರು ರಾಡು ಹಾಕ್ಕೊಬೇಕು. ನಮ್ಮಲ್ಲಿ ಬಿಲ್ಡಿಂಗಲ್ಲಿ ಕಟ್ ಪೀಸ್ಗಳವೆ, ಅದನ್ನೇ ಹಾಕ್ಕೊಂಡಿದ್ವಿ, ಏನು ಪ್ರಾಬ್ಲಮ್ ಇಲ್ಲ. ಆ ರಾಡ್ ಹಾಕೋದ್ರಿಂದ ಸ್ಟ್ರೈಟ್ crack ಬರೋದಿಲ್ಲ. ಆ ತಲೆ ಹಾಕೋದ್ರಿಂದ ಕಾಂಕ್ರೀಟ್ ಬಾಟಮ್ giant crack ಬರೋದಿಲ್ಲ. ನೋಡಿ ಹಾಕೊಂಬಿಟ್ಟು ಚೆನ್ನಾಗಿ ಫಿಲ್ಲಿಂಗ್ ಮಾಡ್ಕೊಳ್ಳೋಣ. ಈ ಕಡೆ ಆ ಕಡೆ ಟೋಟಲ್ ಫಿಲ್ಲಿಂಗ್ ಮಾಡ್ಕೊಳ್ಳೋಣ.
ಇವೆಲ್ಲ ಒಂದು ಸಾರಿ ಮಾಡುವಂಥ ಕೆಲಸಗಳು ಲೈಫಲ್ಲಿ ಪದೇ ಪದೇ ಮಾಡೋದಕ್ಕೆ ಆಗೋದಿಲ್ಲ. ಅಲ್ಲಿ ತೇವ ಒಂದು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಧೂಳು ಸಿಮೆಂಟು ಲೈಟಾಗಿ ಹಾಕ್ಕೊಳ್ಳೋಣ. ಮೇಲೆ ಹಾಕ್ಕೊಂಡ್ರೆ ಸ್ವಲ್ಪ ಎಳ್ಕೊಳ್ಳುತ್ತೆ, ಆ ನೀರು ಎಳ್ಕೊಳ್ಳುತ್ತೆ. ಅದಕ್ಕೆ ಧೂಳು ಸಿಮೆಂಟ್ ಲೈಟಾಗಿ ಹಾಕ್ತಾಯಿದ್ವಿ. ಈ you clamp ಮಾಡಿರೋದ್ರಿಂದ ನಮಗೆ ಎಷ್ಟು ಉಳಿತಾಯ, ಎಷ್ಟು ಕೆಲಸ ಸೇವ್ ಗೊತ್ತಾ? ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಹಿಡ್ಕೊಳ್ಳೋ ಕೆಲಸ ತಪ್ತದೆ. ಒಬ್ಬರೇ ನಿಂತ್ಕೊಂಡು ಹಾಕ್ಕೊಬೋದು. ಈ ಕಾಂಕ್ರೀಟು ಗೋಡೆಯಿಂದ ಒಂದು ದಾರಾನು ಔಟ್ ಆಗಲ್ಲ ಆ ರಾಡು, you rod ಹಾಕಿರೋದ್ರಿಂದ. ಈಗ ಟಾಪ್ ಲೆವೆಲು ನೀಟಾಗಿ ಟಾಪ್ ಲೆವೆಲ್ ಮಾಡ್ಕೊಳ್ಳೋಣ. ಕ್ಲೀನಾಗಿ ನೋಡ್ಕೊಳ್ಳಿ. ಇದನ್ನು ನೀಟಾಗಿ ನೋಡ್ಕೊಂಡ್ರೆ ಕೆಲಸ ಮಾಡೋರ್ನು ನೀಟಾಗಿ ಮಾಡ್ಬೋದು, ಈಸಿಯಾಗಿ ಮಾಡ್ಬೋದು. ಓನರ್ಗಳು ನಮಗೆ ಈ ಥರನೇ ಬೇಕು ಅಂತ ಮಾಡಿಸ್ಬೋದು. ಇದು ಪಕ್ಕಾ 100% quality ಕೆಲಸ ಇದು. ಇಷ್ಟು ಮಾಡಿದ್ರೆ ಸಾಕು quality ಬಂದ್ಬಿಡ್ತು ಅಂತ ಅನ್ಕೋಬಾರ್ದು. ಈ ಕಾಂಕ್ರೀಟ್ ಆದಮೇಲೆ ಮಾರನೇ ದಿವಸದಿಂದ ಒಂದು ಮಿನಿಮಮ್ ಒಂದು 10 ದಿವಸನಾದ್ರು ನೀರು ಕ್ಯೂರಿಂಗ್ ಮಾಡಬೇಕು. ಕ್ಯೂರಿಂಗ್ ಮಾಡಿದ್ರೇ ಇದು ಸ್ಟ್ರೆಂತ್ ಆಗೋದು. ಈಗ ಕಾಂಕ್ರೀಟ್ ಟಾಪ್ ಲೆವೆಲ್ ಆಗಿದೆ. ಅಲ್ಲಿ ಕಾಂಕ್ರೀಟಲ್ಲಿ ತೇವದಂಶ ಇರೋದ್ರಿಂದ, ಜಾಸ್ತಿ ತೇವದಂಶ ಇರೋದ್ರಿಂದ ನಾವು ಧೂಳು ಸಿಮೆಂಟ್ ಮೇಲ್ಗಡೆ ಹಾಕ್ತಾಯಿದ್ದೀವಿ. ಡೈರೆಕ್ಟ್ ಮಟ್ಕೊಲು ಹಂಗೇನು ತೆಗಿಬೋದು. ಹಂಗೆ ತೆಗೆದ್ರೆ ಕಾಂಕ್ರೀಟು ಗೋಡೆಯಿಂದ ಈ ಕಡೆಗೆ ಆ ಕಡೆಗೆ ಒಂದು ಸ್ವಲ್ಪ ಸಿಂಕೇಜ್ ಆಗೋಕ್ಕೆ ಅವಕಾಶ ಇದೆ. ಅದರಿಂದ ನಾವು ಧೂಳು ಸಿಮೆಂಟ್ ಹಾಕ್ಬಿಟ್ಟು ಮತ್ತೆ ಮಟ್ಕೊಲು ತೆಗಿತಾ ಇದ್ದೀವಿ. ಈಗ ಈ ಕಾಂಕ್ರೀಟ್ನ 4 ಅವರಲ್ಲಿ 90 ಅಡಿ ಉದ್ದಕ್ಕೆ ಹಾಕಿದ್ದೀವಿ ನಾವು. ಇಬ್ಬರಾಳು, ಬರೀ ಇಬ್ಬರೇ ಹಾಕ್ತಾ ಇರೋದು. ಈ ಕ್ಲಾಂಪ್ ತೆಕ್ಕೊಳ್ಳೋಣ, ಎರಡು ಕಡೆ ತೆಗೆದುಬಿಟ್ಟು ನೋಡಿ ಮಟ್ಕೊಲ್ ತೆಗಿತೀವಿ. ನೋಡಿ ಕರೆಕ್ಟಾಗಿ ಬಂದೈತೆ. ಈಗ ಔಟ್ಸೈಡ್ನು ತೆಕ್ಕೊಳ್ಳೋಣ, ತೆಗೆದುಬಿಟ್ಟು ಆ ರಾಡ್ನು ತೆಕ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಕಮಾಂಡಲ್ಲಿ ಹೇಳಿ ಇದು ಹೇಗಿದೆ ಅಂತ. ಇದೇ ಥರ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡೋಣ. Bye friends.